ಇಲ್ಲಿ ಶ್ರವಣ ಕುಂತಿರಲ್ಲ, ಇದು ಸನ್ಮಾರ್ಗ ಅಂತಾರೆ. ಇದು. ಈ ಸನ್ಮಾರ್ಗದೊಳಗೆ ನಾವು ನೀವು ಹೆಂಗಿರ್ಬೇಕ್ರಿ? ಯಾರು ಒಂದ ಕಡತ ಹೊಡೆದ್ರು ಸುಮ್ಮನೆ ಕುಂದ್ರಬೇಕು. ಏನ್ರಿ ನಮ್ಗಾರ ಕೇಳಾಕ ಬರಲ್ಲ, ಅದು ಚಲೋ ಅಲ್ಲ ಅಂತೀರೇನ? ಆ? ಇದು ನಿಮ್ಮ ಭವ ಜನ್ಮದ ಪುಣ್ಯ. ಇಲ್ಲಿ ಬರಬೇಕಾದ್ರೂ ಭವ ಜನ್ಮದ ಸುಕೃತ. ಹೇಳ್ತಾನೆ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಒಂದು ಮಾತ, ಏನಂತ? ಭವ ಜನ್ಮ ನಾಮ, ಭವನಾಮ ಜನ್ಮ ವಿನಂತಿ ಅಂತ ಹೇಳ್ತಾ ಇದ್ದಾನೆ. ಭವನಾಮ ಜನ್ಮನಾಮ ಎಂಥ ಸುಕೃತನ್ನ ಹೇಳ್ತಾ ಇದ್ದಾನಂತ ಕೇಳಿದ್ರ, ಭವನಾಮ್ ಜನ್ಮನಾಮ ಅಂತಿ ಜ್ಞಾನವಾನ್ ಮಾಂ ಪ್ರಪದ್ಧತಿ ವಸುದೇವ ಸರ್ವಮಿತಿ ಸ ಮಹಾತ್ಮ ಸುದರ್ಲಾಭ ಅಂತಾನ. ಅಂದ್ರ ಅಕಸ್ಮಾತ್ ಆಗಿ ಈ ಪಾಂಡುರಂಗನ ಪಾದ ಸಿಗ್ಲಿಲ್ಲ ಅಂದ್ರ ಬರೇ ಸಂತರ ಪಾದ ಸಿಕ್ಕರೆ ಸಾಕಂತ ಜೀವನ ಮುಕ್ತ ಅಂತವನ. ಸಂತರ ಪಾದ ಹಿಡ್ಕೊಂಡ್ರ ಜೀವನ ಮುಕ್ತ. ಈ ಜೀವನ ಮುಕ್ತಿಯನ್ನ ನಾವು ನೀವು ತಗೊಳ್ಬೇಕಾದ್ರ ಏನ್ ಮಾಡ್ಬೇಕ್ರಿ? ಇಲ್ಲಿ ಸನ್ಮಾರ್ಗಕ್ಕೆ ಬರಬೇಕಾಗಿತ್ತು. ಅಂದ್ರ 9 ತರದ ಭಕ್ತಿ ಅದಾವ. 9 ತರದ ಭಕ್ತಿ ಒಳಗ ಶ್ರವಣ, ಭಜನ, ಕೀರ್ತನ, ಸಖ್ಯ, ಅರ್ಚನ, 9 ತರದ ಭಕ್ತಿ ಒಳಗ ಯಾವ ಭಕ್ತಿ ಶ್ರೇಷ್ಠ ಅಂತಾರೆ ಇಲ್ಲಿ? ಶ್ರವಣ ಭಕ್ತಿ ಶ್ರೇಷ್ಠ ಅದ. ಈ ಶ್ರವಣ ಭಕ್ತಿ ಒಳಗ ಹೆಂಗ ಕುಂದಿರ್ಬೇಕ್ರಿ ಅಂದ್ರ, ಶ್ರವಣ ಭಕ್ತಿ ಒಳಗ ಹೆಂಗ್ ಕುಂದಿರ್ಬೇಕಂತ ಹೇಳ್ಯಾರ್ರಿ? ನಮ್ಮ ತಲೆ ಮ್ಯಾಲ ಏನ್ ಒಂದ್ ಮುರ್ಕೊಂಡು ಬಿದ್ರು ನಮಗ್ ಗೊತ್ತಾಗಿರ್ಬಾರ್ದು. ಇದಕ್ಕೆ ಶ್ರವಣ ಭಕ್ತಿ ಅಂತಾರ. ಇಂಥ ಶ್ರವಣ ಭಕ್ತಿ ಬೇಕಂತಾರೆ ಇಲ್ಲಿ. ಆದ್ರೆ ನಿಮ್ದು ಮನಿ ಕಡೆ ಒಂದ್ ಹೆಸನ, ಇಲ್ಲಿ ಕುಂತಿದ್ದು ಒಂದ್ ಹೆಸನ. ಈ ಹೆಸನದೊಳಗ ನೀ ಜೀವ ಮುಕ್ತಿ ಆಗ್ಬೇಕಾದ್ರ ನಿನ್ನ ಮನೆ ಕಡೆ ಇರುವಂತದನ್ನ ಲಾಕ್ ಮಾಡು, ಇಲ್ಲಿ ಕೇಳುವಂತದ ಓಪನ್ ಮಾಡಂತಾರ ಅವ್ರು. ನೀವು ಕೇಳೋ ಕಡೆ ಓಪನ್ ಮಾಡಿದ್ರ ನೀವೇ ಜೀವನ ಮುಕ್ತರದಿರಿ ಅಂತಾರ. ಇವ್ರಾಗ ಇಷ್ಟ ಜನ ಐತ್ರಿ. ದೇವರ ಗುಡ್ಯಾಳ ಅಂತಾರೆ. ಯಾವ ಗುಡ್ಯಾಳ್ರಿ? ದೇವರ ಗುಡ್ಯಾಳ ಅಂತಾರ. ಈ ದೇವರ ಗುಡ್ಯಾಳದೊಳಗ ನೀವು ಎಲ್ಲಿ ತನ ಈ ಭಗವಂತನ ಸ್ಮರಣಕ್ಕೆ ಬರೋದಿಲ್ಲ. ಏನಂತಾರ? ಇವತ್ತ ತಾಯಿ ಸತ್ರ ಪರದೇಶಿ ಅಲ್ಲ, ತಂದೆ ಸತ್ರು ಪರದೇಶಿ ಅಲ್ಲ, ನಮಗ ಆತ್ಮ ಬಂದವರು ಸತ್ರು ಪರದೇಶಿ ಅಲ್ಲ. ದೇವರನ್ನುವ ನಿನ್ನ ಬಾಯಿ ಒಳಗೆ ಯಾವತ್ತು ಬರೋದಿಲ್ಲ, ಅವತ್ತು ನೀ ಪರದೇಶಿ ಆಗ್ತೀವೋ ಅಂತಾರ. ಇಂಥ ದೇವರನ್ನ ಮರೆತು ಬಿಟ್ರೆ ನಾವು ನೀವು ಜೀವನವೇನದ? ಇಲ್ರಿ, ನಮ್ಮ ಮಣಿ ಅದ, ನಮ್ಮ ಸಂಪತ್ತದ, ನಮ್ಮ ಹೊಲ ಅದ, ಎಲ್ಲಾ ಸಂಪತ್ತು ಅದ ಖರೆ. ಈ ಸಂಪತ್ತು ನೀ ನಾಳೆ ಹೋಗುವಾಗ ನಿನ್ನ ಈ ಸಂಗಡ ಬರೋದೈತೇನ? ನಿನ್ನ ಸಂಗಡ ಬರೋದೈತೇನ ಅಂತ ಕೇಳ್ತಾರ. ಇಲ್ರಿ, ನಮ್ಮ ಮನೆಯಾಗ ನಮ್ಮ ಒಬ್ಬ ಹಿರಿಯ ಬಾಳ ಗಳಿಸ್ಯಾನ್ರಿ, ಬಾಳ ಚಲೋ ರೀ, ಬಾಳ ಚಲೋ ಕರೆ. ಪರಮಾತ್ಮ ಏನಂತಾನ? ನೀನು ನಡಿಬೇಕಾದ್ರೆ ನಿನ್ನ ಒಳಗೆ ನಾ ಉಸಿರಾಗ್ಯದೇನೋ ಅಂತಾನ ಪರಮಾತ್ಮ. ಏನಾಗ್ಯದನಂತನ್ರಿ? ಉಸಿರಾಗ್ಯದನೆ. ನಾನು ಒಂದು ದಿನ ಹೊರಗೆ ಹೋಗ್ತೇನೆ, ಹೊರಗೆ ಹೋದ ಮ್ಯಾಲ ನಿಮ್ಮ ಮನೆಯವರು ನಿನ್ನ ಬಾಳ ನಂಬಿದಾರ, ನೀನು ಅವ್ರನ್ನ ಬಾಳ ನಂಬಿದಿ. ಒಂದು 4 ದಿನ ಇಟ್ಕೋರಿ ಎಲ್ರ ನೋಡೋಣ, ಒಂದು 4 ದಿನ ಇಟ್ಕೊಳ್ರಿ ನೋಡೋಣ. ಯಾರು ಇಟ್ಕೊಂತಾರ? ಯಾರು ಇಟ್ಕೊಳ್ಳೋದಿಲ್ರಿ. ಬರೇ ಒಂದ್ 10 ನಿಮಿಷ ಕಡೆ ಹೆಚ್ಚಿಗೆ ಆದ್ರೆ ಮೊದಲು ಎಬಸ್ರಿ ಅಂತಾರ, ಮೊದಲವನ್ನ ಖಾಲಿ ಮಾಡಿಸ್ರಿ ಅಂತಾರ. ಆದ್ರೆ ನಮ್ಗ ಪ್ರಜ್ಞೆ ಬರಬಾರ್ದು. ನಾವೇನಂತೇವಿ? ನಾವು ಬಾಳ ಗಳಿಸೇವ್ರಿ. ನೀ ಎಷ್ಟು ಗಳಿಸಿದ್ರು ಕೂಡ ನಾಳೆ ನೀ ಹೋಗುವಾಗ ನಿನ್ನ ಸಂಗಡ ಬರೋದೇನದ? ಏನಾರ ಬರ್ತತೇನ? ಒಂದ್ ಎಳ ಕಾಳಷ್ಟರ ಏನು ಬರುದೈತೇನೋ ಅಂತಾರ. ಮತ್ತೆ ಎಳ ಕಾಳಷ್ಟ ಬರೋದಿಲ್ಲ ಅಂದಾಗ ಪರಮಾತ್ಮ ಏನಂತಾನ? ನನಗ ನೀ ಶರಣಾಗಿ ಬಾರೋ ಅಂತಾನ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ. ನನಗ ಶರಣಾಗಿ ಬರ್ಲಿಲ್ಲ ಅಂದ್ರ ನೀನು ಅನಾಥನಾಗ್ತೀಯೋ. ನಿನ್ನ ಜೀವನದೊಳಗೆ ಜಗತ್ತು ಬಿಟ್ರು ನೀ ಪರದೇಶಿ ಅಲ್ಲ, ನಾನಿಲ್ಲಿಲ್ಲ ಅಂದ್ರೆ ನೀ ಪರದೇಶಿ ಆಗ್ತೀಯ ಅಂತಾನ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ. ತುಕಾರಾಮ್ ಏನಂತಾನ? ಏ ಕರುಣಾ ಸಾಗರ, ಏ ದೀನ ದಯಾಳ, ಏ ಭಕ್ತವತ್ಸಲ, ನೀ ಬಡವರ ಬಂಧು ಅದಿ. ಏನಂತಾನ? ನೀ ಬಡವರ ಭಾಗ್ಯದ ಬಂಧು ಅದಿಯೋ ಅಂತಾರ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ. ನೀ ಭಾಗ್ಯವಂತರ ಮಣಿ ಒಳಗ ಕೆಲಸ ಮಾಡಕ್ಕೂ ಅಂಜವನಲ್ಲೋ ಅಂತಾನ ಸಂತ ತುಕಾರಾಮ ಪಾಂಡುರಂಗ. ಯಾರಿ ಪರಮಾತ್ಮ? ನಾದ ಬ್ರಹ್ಮ ಅಂತೀವನು. ನಿನ್ನ ನಾದ ಬ್ರಹ್ಮ ಅದೇನಿ ನಾನು. ಪಾಂಡುರಂಗ ಅಂತ ನಾದ ಬ್ರಹ್ಮನದೇನಿ ನಾನು. ನಾನು ನಿನ್ನ ಹೊಲ ಕೊಟ್ರು ನಾನು ನಿನ್ನ ಒಲಿಯೋದಿಲ್ಲ, ನೀ ಬಂಗಾರ ಕೊಟ್ರು ಒಲಿಯೋದಿಲ್ಲ, ನಿನ್ನ ಸಿರಿ ಸಂಪತ್ತು ಕೊಟ್ರು ನಾ ಒಲಿಯೋದಿಲ್ಲ. ಆದ್ರೆ ನಿನ್ನ ನಾಮಸ್ಮರಣದ ನಾದ ನಿನಗೆ ಯಾವಾಗ ಹತ್ತೈತಿ, ಅವತ್ ನಾ ಏನ್ ಮಾಡ್ತೇನಂದ್ರ ನಿನ್ನ ಅಂಗಳದಾಗ ನಾನು ಇರ್ತೇನೆ ಅಂತಾನ ಅಖಿಲಾಂಡ ಕೋಟಿ ಬ್ರಹ್ಮಣ ನಾಯಕ. ಏನಂತನ್ರಿ? ನಿನ್ನ ಅಂಗಳದಾಗ ನಾ ಇರುವೇನು. ನಿನಗಿವತ್ತ ಕಾಲ ಜಾರಿ ಬೀಳುವಾಗ, ನಿನ್ನ ಇದರ ಗಾಡಿ ಬರುವಾಗ, ನಿನ್ನ ಜೀವನದೊಳಗೆ ಏನು ಅಪಘಾತ ಆಗ್ತದೋ, ಈ ಅಪಘಾತ ನಾ ಮಾಡಿ ಕೊಡುದಿಲ್ಲ ಭಕ್ತ ಅಂತಾನ ಅಖಿಲಾಂಡ ಕೋಟಿ ಬ್ರಹ್ಮಣ ನಾಯಕ.
ನಾವೇನಂತ ಕುಂತೇವ್ರಿ? ನಾವು ಹೊಲ ಅಂತ ಕುಂತೇವಿ, ಮನೆ ಅಂತ ಕುಂತೇವಿ. ಇವತ್ತ ನಿಮ್ಮ ದೇವರ ಗುಡಿಯಾಳ ಅಷ್ಟ ಅಲ್ಲ, ಬರೇ ಒಂದು ಅರ್ಧ ತಾಸು ಪ್ರವಚನ ಕೇಳಾಕ್ ಬರ್ರಿ ಅಂದ್ರ ನೀವು ಪುರುಸೊತ್ತಿಲ್ಲ ಅಂತೀರಿ. ನೀವು ಪುರುಸೊತ್ತಿಲ್ಲ ಅಂತೀರಿ ಖರೆ. ಒಂದು ದಿನ ನಿಮ್ಮ ದೇವರ ಗುಡಿಯಾಳಲ್ಲ, ನಿಮ್ಮ ಮಣಿಯಲ್ಲ, ನಿಮ್ಮ ಜಿಲ್ಲಾ ಅಲ್ಲ, ಈ ಭರತ್ ಅಲ್ಲ, ಈ ಶರೀರ ನಿಮ್ಮನ್ನು ಬಿಟ್ಟು ಹೋಗ್ತದ ಹುಚ್ಚಗಳಿರ ಅಂತ ನಕಲಂಡ ಕೋಟಿ ಬ್ರಹ್ಮ ಬಿಟ್ಟು ಹೋಗ್ತದ. ನೀ ಹೋಗುವ ಮುನ್ನ ನನ್ನ ಕಡೆ ನೀ ತಿರುಗಿದ್ದ ಕರೆ ಇದ್ರ ನಿನ್ನ ಎಂದೆಂದು ನಾನು ನಿನ್ನ ಕೈ ಬಿಡುದಿಲ್ಲ ಭಕ್ತ ಅಂತಾನ ಅಕಲಾಂಡ ಕೋಟಿ ಬ್ರಹ್ಮಣ ನಾಯಕ. ಭಕ್ತರ ಮೇಲೆ ಅಕಲಾಂಡ ಕೋಟಿ ಬ್ರಹ್ಮಣ ನಾಯಕ ಅತಿ ಪ್ರೀತಿಯಾಗಿ ಅದಾನ. ಇಂಥ ದೇವರನ್ನ ಸ್ಮರಣ ಮಾಡ್ಬೇಕಂತ ಪುಣ್ಯಾತ್ಮೆ. ಅದು ಹೆಂಗ ಸ್ಮರಣ ಮಾಡ್ಬೇಕು? ವಿಠಲ ವಿಠಲ ಪಾಂಡುರಂಗ ವಿಠಲ, ವಿಠಲ ವಿಠಲ ಪಾಂಡುರಂಗ ವಿಠಲ, ವಿಠಲ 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 ಪಾಂಡುರಂಗ ವಿಠಲ, ವಿಠಲ ವಿಠಲ ಪಾಂಡುರಂಗ ವಿಠಲ.